ಜಿಲ್ಲೆಯಾದ್ಯಂತ ಕಾನೂನು ಕಾಯ್ದೆಯನ್ನ ಮೀರಿ ನಿತ್ಯ ನೂರಾರು ಗೋವುಗಳ ಅಕ್ರಮ ಸಾಗಾಟ ಮತ್ತು ವಧೆ ಮಾಡಲಾಗ್ತಾ ಇದೆ. ಗೋಮಾಂಸ ಮಾಫಿಯಾದವರು ಎಗ್ಗಿಲ್ಲದೆ ನಡೆಸ್ತಾ ಇರುವ ಈ ದಂಧೆಯನ್ನ ಮಟ್ಟ ಹಾಕೋದಕ್ಕೆ ಪೊಲೀಸರು ವಿಫಲರಾಗಿದ್ದಾರೆ. ತಕ್ಷಣ ಇದಕ್ಕೆ ಸೂಕ್ತ ಕ್ರಮ ಕೈಗೊಳ್ಳದೇ ಇದ್ರೆ ಜಿಲ್ಲೆಯಾದ್ಯಂತ ಉಗ್ರ ಪ್ರತಿಭಟನೆಯನ್ನ ನಡೆಸಬೇಕಾಗತ್ತೆ ಅಂತ ವಿಶ್ವ ಹಿಂದೂ ಪರಿಷತ್ ಎಚ್ಚರಿಕೆ ನೀಡಿದೆ. ಮಂಗಳೂರಿನ ವಿಶ್ವ ಹಿಂದೂ ಪರಿಷತ್ ಕಚೇರಿಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ವಿಎಚ್ಪಿ ಪ್ರಮುಖರು ಈ ವಿಚಾರವನ್ನ ತಿಳಿಸಿದ್ದಾರೆ. ಕಳೆದ 2 ವಾರಗಳಲ್ಲಿ 4 ಕಡೆಯಲ್ಲಿ ಬಜರಂಗದಳದ ಮಾಹಿತಿಯ ಹಿನ್ನೆಲೆಯಲ್ಲಿ ಪೊಲೀಸರು 1 ಟನ್ಗೂ ಅಧಿಕ ಗೋಮಾಂಸ ಜಪ್ತಿ ಮಾಡಿದ್ದಾರೆ. ನಗರದ ಹತ್ತಾರು ಕಡೆಗಳಲ್ಲಿ ಅಕ್ರಮ ಕಸಾಯಿಖಾನೆಗಳು ತಲೆ ಎತ್ತಿದ್ದು ಅಕ್ರಮವಾಗಿ ಗೋವಧೆ ಮಾಡಲಾಗ್ತಾ ಇದೆ. ಆದರೆ ಇದಕ್ಕೆ ಕಡಿವಾಣ ಹಾಕುವುದಕ್ಕೆ ಪೊಲೀಸ್ ಇಲಾಖೆ ವಿಫಲವಾಗಿದೆ ಅಂತ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಗೋಮಾಂಸ ಜಪ್ತಿಯ ವಿಚಾರದಲ್ಲೂ ಕೂಡ ವಿಶ್ವ ಹಿಂದೂ ಪರಿಷತ್ ಕೆಲವೊಂದು ಬೇಡಿಕೆಯನ್ನ ಇಟ್ಟಿದ್ದು, ಅಕ್ರಮ ಗೋಮಾಂಸ ಕದ್ದ ಗೋವಿನಿಂದ ಆಗಿದ್ದ ಎಂಬ ಬಗ್ಗೆ ತನಿಖೆ ನಡೆಸಬೇಕು, ಮಾಂಸದ ಅಂಗಡಿಗೆ ಲೈಸೆನ್ಸ್ ಪಡೆದು ಗೋಮಾಂಸ ಮಾರಾಟ ಮಾಡೋದಕ್ಕೂ ಕೂಡ ಕಡಿವಾಣ ಹಾಕಬೇಕು ಅಂತ ಒತ್ತಾಯಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಗೋರಕ್ಷಣಾ ಪ್ರಮುಖ ಸುನಿಲ್ ಹಾಗೂ ಜಿಲ್ಲಾಧ್ಯಕ್ಷ HK ಪುರುಷೋತ್ತಮ ಸಹಿತ ಹಲವು ವಿಎಚ್ಪಿ ಬಜರಂಗದಳ ಪ್ರಮುಖರು ಈ ಮಾಹಿತಿಯನ್ನು ನೀಡಿದ್ದಾರೆ.
ಮಂಗಳೂರು ಜಿಲ್ಲೆ ಇದರ ವತಿಯಿಂದ ನಡೆಯುವಂತ ಈ ಒಂದು ಪತ್ರಿಕಾಗೋಷ್ಠಿಗೆ ಬಂದಿರತಕ್ಕಂಥ ಎಲ್ಲ ಪತ್ರಿಕಾ ಹಾಗೂ ದೃಶ್ಯ ಮಾಧ್ಯಮದ ಬಂಧುಗಳನ್ನ ಆತ್ಮೀಯವಾಗಿ ಸ್ವಾಗತಿಸುತ್ತಾ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತಿ ಇರುವವರು ವಿಶ್ವ ಹಿಂದೂ ಪರಿಷತ್ತಿನ ಕರ್ನಾಟಕ ದಕ್ಷಿಣ ಪ್ರಾಂತದ ಗೋರಕ್ಷಾ ಪ್ರಮುಖರಾದಂಥ ಶ್ರೀಯುತ ಸುನಿಲ್ KR ಇವರು ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತಿದ್ದಾರೆ. ಅದೇ ರೀತಿ HK Purushottam ವಿಶ್ವ ಹಿಂದೂ ಪರಿಷತ್ತಿನ ಜಿಲ್ಲಾ ಸಂಯೋಜಕರು ಇವರು ಕೂಡ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತಿದ್ದಾರೆ. ವಿಶ್ವ ಹಿಂದೂ ಪರಿಷತ್ತಿನ ಮಂಗಳೂರು ವಿಭಾಗದ ಪ್ರಚಾರ ಪ್ರಸಾರ ಪ್ರಮುಖರು ಗುರುಪ್ರಸಾದ್ ಉಲ್ಲಾಲ ನಮ್ಮ ವಿಶ್ವ ಹಿಂದೂ ಪರಿಷತ್ತಿನ ಜಿಲ್ಲಾ ಸಹ ಕಾರ್ಯದರ್ಶಿ, ಇನ್ನೋರ್ವರು ಜಿಲ್ಲಾ ಸಹ ಕಾರ್ಯದರ್ಶಿ ನವೀನ್ ಕೊಣಾಜೆ, ಅದೇ ರೀತಿ ಪ್ರೀತಮ್ ಸುರತ್ಕಲ್ ನಮ್ಮ ಬಜರಂಗ ದಳದ ಜಿಲ್ಲಾ ಸಂಯೋಜಕರು ಉಪಸ್ಥಿತಿದ್ದಾರೆ. ನಾನು ರವಿ ಅಸೈಗೋಳಿ ವಿಶ್ವ ಹಿಂದೂ ಪರಿಷತ್ತಿನ ಜಿಲ್ಲಾ ಕಾರ್ಯದರ್ಶಿ. ಬಂದಿರತಕ್ಕಂಥ ಎಲ್ಲ ಪತ್ರಿಕಾ ಹಾಗೂ ದೃಶ್ಯ ಮಾಧ್ಯಮದ ಬಂಧುಗಳನ್ನ ವಿಶ್ವ
5 ವರ್ಷಗಳಲ್ಲಿ ತುಂಬಾ ಜನರ ಮೇಲೆ, ಗೋರಕ್ಷಕರ ಮೇಲೆ FIR ಆಗಿತ್ತು. ಅದು ಮೋಸ್ಟ್ಲಿ 80 ಜನರ ಏನು ಕಾರ್ಯಕರ್ತರ ಮೇಲೆ ಗೋ ಅತಿ ಹೆಚ್ಚು ಬಹುಸಂಖ್ಯಾತ ಹಿಂದೂಗಳ ಮನೆಯಲ್ಲಿ, ಕೃಷಿ ಪ್ರಧಾನವಾಗಿರುವ ಮನೆಗಳಲ್ಲಿ ಎತ್ತು ಅಂತ ಸಾಕು.
ಪೊಲೀಸ್ ಇಲಾಖೆ ಮತ್ತು ಒಟ್ಟು ವಿಚಾರವನ್ನು ಸಮಾಜಕ್ಕೆ ತಿಳಿಸುವಂಥ ಕಾರ್ಯ. ನಿಮ್ಗೆ ಗೊತ್ತಿರ್ಬೋದು, ವಿಶ್ವ ಹಿಂದೂ ಪರಿಷತ್ತು ಬಜರಂಗ ದಳ ನಿರಂತರವಾಗಿ ಗೋವಿನ ಬಗ್ಗೆ ಜಾಗೃತಿ ಮಾಡಿರುವಂಥದ್ದು. ಕರ್ನಾಟಕಕ್ಕೆ ಸಂಘಟನೆ ಬಂದು 35 ವರ್ಷ ಆದ ನಂತರ ಇವತ್ತು ಜಾಗೃತಿ, ಗೋವಿನ ಬಗ್ಗೆ ಜಾಗೃತಿ ಎಷ್ಟರ ಮಟ್ಟಿಗೆ ತಲುಪಿದೆ ಅಂತ ಹೇಳಿದರೆ, ಕೇವಲ ಬಜರಂಗ ದಳದ ಕಾರ್ಯಕರ್ತರು ಮಾತ್ರ ಅಲ್ಲ, ಇಡೀ ಹಿಂದೂ ಸಮಾಜ ಇವತ್ತು ರಸ್ತೆಯಲ್ಲಿ ನಿಂತು ಗೋವನ್ನು ರಕ್ಷಿಸುವಂಥ ಕೆಲಸಗಳನ್ನು ಮಾಡ್ತಾ ಇದೆ. ಅಷ್ಟರ ಮಟ್ಟಿಗೆ ಇವತ್ತು ನಾನು ಆಗಲೇ ಹೇಳಿದೆ, ಗೋವಿನ ಬಗ್ಗೆ ಸುಮಾರು 7-8-10 ವರ್ಷಗಳಿಂದ ಸಣ್ಣ ಪುಟ್ಟ ವಿಚಾರಗಳು, ಗಲಭೆಗಳು ಅದು ಮಂಗಳೂರಿನಲ್ಲಿ ನಡೀತಾ ಇದೆ ಅಂತ ಯಾಕೆ ಅಂತ ಕೇಳಿದರೆ ಅದು ನಮ್ಮ ಜಾಗೃತಿಯ ಪರಿಣಾಮವಾಗಿ ಇವತ್ತು ನಿಲ್ಲಿಸುವಂಥ ಕೆಲಸಗಳನ್ನು ನಮ್ಮ ಕಾರ್ಯಕರ್ತರು ಸಮಾಜದೊಟ್ಟಿಗೆ ಮಾಡ್ತಾ ಇದ್ದಾರೆ. ಅದರೊಟ್ಟಿಗೆ ಜಾಗೃತಿ ಪ್ರತಿ ಮನೆಗೆ ಮುಟ್ಟುವಂಥ ಕೆಲಸವನ್ನು ನಾವು ಇವತ್ತು ನಿರಂತರವಾಗಿ ಮಾಡ್ತಾನೆ ಬಂದಿದೆ. ಇವತ್ತು ಯಾವುದೋ ಬ್ರೋಕರ್ಗಳ ಮೂಲಕ ಈ ರೀತಿಯಾದಂತಹ ಕೆಲಸಗಳು ನಡೀತಾ ಇದೆ, ನಮಗೂ ಕೂಡ ಮಾಹಿತಿ ಇದೆ. ಇವತ್ತು ಪ್ರೆಸ್ ಮೀಟ್ ಮತ್ತು ಈ ಜಾಗೃತಿಗೂ ಯಾವುದೇ ಸಂಬಂಧ ಇಲ್ಲ. ಜಾಗೃತಿ ನಮ್ಮ ನಿರಂತರ, ಅದರಲ್ಲಿ ಎರಡು ಪ್ರಶ್ನೆ ಇಲ್ಲ. ನಾವು ನಿರಂತರ ದಿನನಿತ್ಯ ಪ್ರೆಸ್ ಮೀಟ್ ಮಾಡ್ತಾ ಇಲ್ಲ, ಜಾಗೃತಿ ದಿನನಿತ್ಯ ಮಾಡ್ತಾ ಇದ್ದೇವೆ. ದಿನನಿತ್ಯ ಜಾಗೃತಿ ಕೆಲಸವನ್ನ ಗ್ರಾಮ ಗ್ರಾಮಗಳಲ್ಲಿ ವಿಶ್ವ ಹಿಂದೂ ಪರಿಷತ್ನ ಘಟಕಗಳು, ಬಜರಂಗ ದಳದ ಕಾರ್ಯಕರ್ತರು ಜಾಗೃತಿ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಅದರ ಜೊತೆ ಒಟ್ಟಿಗೆ ನಾವು ಇವತ್ತು ನಿರಂತರವಾಗಿ ಅಲ್ಲಿರುವಂಥ ಹಿಂದೂ ಸಮಾಜಕ್ಕೆ ವಿಷಯವನ್ನು ಹೇಳ್ತಾ ಅಲ್ಲಿರುವ ಬ್ರೋಕರ್ಗಳ ಒಟ್ಟು ಎಲ್ಲ ವಿಚಾರವನ್ನು ಪೊಲೀಸ್ ಇಲಾಖೆಗೆ ತಿಳಿಸುವಂಥ ಕೆಲಸ ಮತ್ತು ರಕ್ಷಣೆ ಮಾಡುವಂಥ ಕೆಲಸ ಇವತ್ತು ವಿಶ್ವ ಹಿಂದೂ ಪರಿಷತ್ನಿಂದಲೇ ಗೋಶಾಲೆಯನ್ನು ನಡೆಸುವಂಥ ಕೆಲಸಗಳು ಕೂಡ ನಾವು ನಿರಂತರವಾಗಿ ಮಾಡ್ತಾ ಬಂದಿದ್ದೇವೆ. ಹಾಗಾಗಿ ಜಾಗೃತಿ ಕೆಲಸ ಒಂದು ಬದಲಾವಣೆ ಕೇವಲ ಒಂದು ಕ್ಷಣದಲ್ಲಿ ಆಗಲಿಕ್ಕೆ ಸಾಧ್ಯ ಇಲ್ಲ, ಒಂದು ಅದಕ್ಕೆ ಸ್ವಲ್ಪ ಸಮಯ ತೆಗೆದುಕೊಳ್ಳಬೇಕಾಗತ್ತೆ. ಹಾಗಾಗಿ ಗೋವನ್ನು ರಕ್ಷಣೆ ಮಾಡುವಂಥ ಕೆಲಸವನ್ನು ನಾವು ಮಾಡಿ ಮಾಡ್ತೇವೆ ಮತ್ತು ಜಾಗೃತಿ 100% ಅದನ್ನು ಒಂದು ಹಂತದಲ್ಲಿ ತಲುಪಿಸುವಂಥ ಕೆಲಸಕ್ಕೆ ನಾವೆಲ್ಲ ಕಟಿಬದ್ಧರಾಗಿದ್ದೇವೆ, ಅದರಲ್ಲಿ ಎರಡು ಪ್ರಶ್ನೆ ಇಲ್ಲ. ಸಂವಿಧಾನದ ಅಡಿಯಲ್ಲಿ ನಾವು ಮೊದಲಿಗೆ ಮಾಡಬೇಕಾಗಿರುವಂಥದ್ದು ಪ್ರತಿಭಟನೆ. ಒಟ್ಟು ನಮಗೆ ನಡೆಯುವಂಥ, ನಮ್ಮ ವಿರುದ್ಧ ನಡೆಯುವಂಥ ಯಾವ ವಿಚಾರಗಳಿದೆ ಅದಕ್ಕೆ ಸಮಾಜಕ್ಕೆ ಮತ್ತು ಸರ್ಕಾರಕ್ಕೆ ಸಂವಿಧಾನದ ಅಡಿಯಲ್ಲಿರುವಂಥದ್ದು ಪ್ರತಿಭಟನೆ. ಪ್ರತಿಭಟನೆ ನಾವು ಮಾಡ್ತೀವಿ, ಅದರ ಹೋರಾಟಗಳು ನಿತ್ಯ ನಿರಂತರ. ಅದರ ಮುಂದಿನ ನಡೆಯನ್ನು ನಮ್ಮ ಹಿರಿಯರು ಏನಂತ ನಿಶ್ಚಯ ಮಾಡ್ತಾರೆ. ಕೂಡ ವಿಶ್ವ ಹಿಂದೂ ಪರಿಷತ್ನ ಹೋರಾಟ ಉಗ್ರವೇ, ಅದಂದರೆ ನಿರಂತರವಾಗಿ ಸಮಾಜದ ಪರವಾಗಿರುವಂಥದ್ದು. ಕೂಡ ವಿಶ್ವ ಹಿಂದೂ ಪರಿಷತ್ನ ಹೋರಾಟ ಉಗ್ರವೇ, ಅದಂದರೆ ನಿರಂತರವಾಗಿ ಸಮಾಜದ ಪರವಾಗಿರುವಂಥದ್ದು.